ಗದಗ ಜಿಲ್ಲಾ ಪಂಚಾಯತ್ನಿಂದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಡಿ ಜಮೀನುಗಳಲ್ಲಿ ಇಂಗುಗುಂಡಿ ಬದು ನಿರ್ಮಾಣ ಮಾಡುವ ಮೂಲಕ ಸ್ಥಳೀಯರಿಗೆ ಉದ್ಯೋಗ ನೀಡುವ ಮೂಲಕ ದುಡಿಯುವ ಕೈಗಳಿಗೆ ಅವಕಾಶ ಒದಗಿಸಲಾಗಿದೆ. ಈ ಕುರಿತು ಒಂದು ವರದಿ.
ಗದಗ ಜಿಲ್ಲೆಯಲ್ಲಿ ಬರಗಾಲ, ನಿರುದ್ಯೋಗ ಸಮಸ್ಯೆ ಹೆಚ್ಚಿದ್ದು ರೈತರು, ಯುವಕರು ಗುಳೆ ಹೋಗುತ್ತಿದ್ದರು. ಇದನ್ನ ತಪ್ಪಿಸಲು ಜಿಲ್ಲಾ ಪಂಚಾಯತ್ ಮುಂದಾಗಿದ್ದು, ಕೇಂದ್ರ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಗಳಲ್ಲಿ ಒಂದಾದ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಉದ್ಯೋಗ ಖಾತರಿ ಯೋಜನೆಯಡಿ ಜಮೀನುಗಳಲ್ಲಿ ಇಂಗುಗುಂಡಿ ಬದು ನಿರ್ಮಾಣ ಕಾಮಗಾರಿ ಕೈಗೆತ್ತಿಕೊಂಡು ಉದ್ಯೋಗಾವಕಾಶ ಕಲ್ಪಿಸಿದೆ. ರೈತರು ತಮ್ಮ ಹೊಲಗಳ ಬದುಗಳಲ್ಲಿ ಇಂಗುಗುಂಡಿಗಳನ್ನು ತೆಗೆಯುವುದು ಹಾಗೂ ಆ ಇಂಗುಗುಂಡಿಗಳಲ್ಲಿ ಮಳೆ ನೀರು ತುಂಬುವಂತೆ ಇಂಗುಗುಂಡಿ ನಿರ್ಮಾಣ ಮಾಡುವುದು, ಅಗತ್ಯ ಬಿದ್ದಲ್ಲಿ ಶೇಖರಣೆ ಆಗುವ ನೀರನ್ನ ರೈತರು ತಮ್ಮ ಬೆಳೆಗೆ ಬಳಸಿಕೊಳ್ಳುವ ಸೌಲಭ್ಯವನ್ನ ಕಲ್ಪಿಸಿದ್ದಾರೆ. ಪ್ರಸಕ್ತ ಮುಂಗಾರು ಮಳೆ ಉತ್ತಮವಾಗಿದ್ದು ಇಂಗುಗುಂಡಿ ಬದುಗಳಲ್ಲಿ ನೀರು ಶೇಖರಣೆ ಆಗಿದೆ. ಇದರಿಂದ ರೈತರ ಹೊಲಗಳು ತೇವಾಂಶದಿಂದ ಕೂಡಿವೆ. ಅಲ್ಲದೆ ಮಣ್ಣಿನ ಸವಕಳಿ ತಡೆದು ಫಲವತ್ತತೆ ಹೆಚ್ಚಳವಾಗಿದೆ. ಇದರಿಂದ ರೈತರು ತೋಟಗಾರಿಕಾ ಬೆಳೆ ಬೆಳೆಯಲು ಇದು ನೆರವಾಗಲಿದೆ. ನರೇಗಾ ಯೋಜನೆಯಡಿ ನೀರು, ಮಣ್ಣು, ನೀರು ಸಂರಕ್ಷಣೆ ಕಾಮಗಾರಿ ಅನುಷ್ಠಾನ ಯಶಸ್ವಿಗೊಂಡಿದ್ದು, ಕಾರ್ಮಿಕರು ಕುಟುಂಬ ನಿರ್ವಹಣೆಗೆ ಆರ್ಥಿಕ ನೆರವು ದೊರೆತಿದೆ. ದೂರದರ್ಶನದೊಂದಿಗೆ ಕಾರ್ಮಿಕ ಮಂಜುನಾಥ್ ಸೋಮನಕಟ್ಟೆ, ನರೇಗಾ ಯೋಜನೆಯಿಂದ ಬಡ ಜನರಿಗೆ, ಗುಳೆ ಹೋಗುತ್ತಿದ್ದವರಿಗೆ, ನಿರುದ್ಯೋಗ ಯುವಕರಿಗೆ ಹೆಚ್ಚು ಅನುಕೂಲವಾಗಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
ಗ್ರಾಮೀಣ ಉದ್ಯೋಗ ಖಾತ್ರಿ ಅಡಿಯಲ್ಲಿ ಕೆಲಸ ಮಾಡಿರ್ತೀನಿ. ನಮಗೆ ನಾವು ಕೆಲಸಕ್ಕೆ ಹೊಲಕ್ಕೆ, ನಮ್ಮ ಹೊಲಕ್ಕೆ ಬಂದಿರತಕ್ಕಂಥ ನಮ್ಗೆ ಊಟ ಮಾಡೋಕ್ಕೆ ನೀರು ನಿಲ್ಲುತ್ತೆ ನಮ್ಮ ಪಡಗಳಲ್ಲಿ, ಅದು ತುಂಬ ಅನುಕೂಲ ಇದೆ. ಮತ್ತು ಹೊಲಕ್ಕೆ ತೇವಾಂಶ ಒಂದು ಜಾಸ್ತಿ ಆಗುತ್ತೆ, ತುಂಬ ಅನುಕೂಲವಾಗಿರ್ತದೆ.
ಲಕ್ಕುಂಡಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಕೆಂಚಪ್ಪ ಪೂಜಾರ್, ಸ್ಥಳೀಯರು ನಿರುದ್ಯೋಗಿಗಳು ಗುಳೆ ಹೋಗುವ ಉದ್ದೇಶವನ್ನ ತಪ್ಪಿಸುವ ಉದ್ದೇಶದಿಂದ ಇಂಗುಗುಂಡಿ ಬದು ನಿರ್ಮಾಣ ಕಾಮಗಾರಿ ಕೈಗೆತ್ತಿಕೊಳ್ಳಲಾಗಿದೆ. ಇದೇ ರೀತಿ ಮತ್ತಷ್ಟು ಅನುದಾನ ಬಿಡುಗಡೆಯಾದರೆ ರೈತರಿಗೆ ಇನ್ನಷ್ಟು ನೆರವಾಗಲಿದೆ ಎಂದು ಹೇಳಿದರು.
ಮಹಾತ್ಮ ಗಾಂಧೀಜಿ ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆಯಿಂದ ಕೂಲಿ ಕಾರ್ಮಿಕರಿಗೂ ಭಾಳ ಒಂದು ಉಪಯುಕ್ತವಾಗಿರ್ತಕ್ಕಂಥದ್ದು ಐತಿ. ಮತ್ತು ರೈತರಿಗೂ, ಬಡ ರೈತರಿಗೆ ಅವರು ಹೊಲದ ಬದು ನಿರ್ಮಾಣ ಮಾಡ್ತಕ್ಕಂಥದ್ದು, ಸಮತಟ್ಟು ಮಾಡ್ತಕ್ಕಂಥ ಕೆಲಸ ಕಾರ್ಯಗಳು ಆ ಒಂದು ರಾಷ್ಟ್ರೀಯ ಉದ್ಯೋಗ ಖಾತ್ರಿ ಯೋಜನೆ ಒಳಗೆ ಎಲ್ಲರಿಗೆ ಉಪಯೋಗ ಆಗ್ತಕ್ಕಂಥದ್ದು ಐತಿ.
ಲಕ್ಕುಂಡಿ ಗ್ರಾಮ ಪಂಚಾಯಿತಿ ಸದಸ್ಯ ಕುಬೇರಪ್ಪ ಬೆಂತೂರು, ಈ ಹಿಂದೆ ಕಾರ್ಮಿಕರಿಗೆ 315 ರೂಪಾಯಿ ದಿನಗೂಲಿ ಹಣ ನೀಡಲಾಗುತ್ತಿತ್ತು. ಅದನ್ನ ಈಗ 345ಕ್ಕೆ ಹೆಚ್ಚಿಸಲಾಗಿದೆ. 47,000 ಮಾನವ ದಿನಗಳನ್ನ ಬಳಸಿಕೊಂಡು 1000ಕ್ಕೂ ಅಧಿಕ ಮಂದಿಗೆ ಉದ್ಯೋಗ ಕಲ್ಪಿಸಲಾಗಿದೆ ಎಂದರು.
ಗ್ರಾಮೀಣ ಪ್ರದೇಶದಲ್ಲಿ ಜನರು ಗುಳೆ ಹೋಗೋದ್ರಿಂದ ಏನಾಗ್ತಿತ್ತು, ಎಲ್ಲ ಬರಗಾಲ ಬಿದ್ದಿರೋದ್ರಿಂದ ಬೇರೆ ಬೇರೆ ಊರಿಗೆ ಹೋಗ್ತಿದ್ರು. ಇದರಿಂದ ರೈತರಿಗೆ ದೀರ್ಘಕಾಲದ ಬಾಳಿಕೆ ಬರುವಂಥ ಆಸ್ತಿಗಳನ್ನು ಸೃಜನೆ ಮಾಡಲು, ಅಂದ್ರೆ ಇವತ್ತು ಹೊಲ ಇರ್ಬೋದು, ಏನೇ ಆಗ್ಬೋದು, ಈ ಒಡ್ಡು ನಿರ್ಮಾಣ ಇರ್ಬೋದು, ಬದು ನಿರ್ಮಾಣ ಇರ್ಬೋದು, ಒಂದು ಮಾನವನಿಗೆ ಒಂದು 100 ದಿವಸ ಕೊಡುವಂತ ಇತ್ತು. ಅಂಥದ್ರಲ್ಲಿ ಈಗ 40 ದಿವಸ ಒಂದು ಕುಟುಂಬ ಕೆಲಸ ಕೊಟ್ಟು ಎಲ್ಲ ನಿರ್ಮಾಣ ಮಾಡಿದ್ದಾರೆ.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ರಾಜ್ಕುಮಾರ್, ವಲಸೆ ತಪ್ಪಿಸುವುದರ ಜೊತೆಗೆ ಮಳೆ ನೀರು ಸಂಗ್ರಹ ಮತ್ತೊಂದು ಉದ್ದೇಶವಾಗಿದೆ. ಹಾಗಾಗಿ ರೈತರ ಹೊಲಗಳಲ್ಲಿ ಇಂಗುಗುಂಡಿ ಬದುಗಳನ್ನು ನಿರ್ಮಿಸಲಾಗುತ್ತಿದ್ದು, ಈ ಯೋಜನೆ ವಿಸ್ತರಿಸಲಾಗುವುದು ಎಂದರು.
ಈ ವರ್ಷ ಮತ್ತು 24-25ನೇ ಸಾಲಿನ ನರೇಗಾ ಯೋಜನೆ ಅಡಿಯಲ್ಲಿ ಲಕ್ಕುಂಡಿ ಗ್ರಾಮದ ರೈತರಿಗೆ ಹಾಗೂ ಬರಗಾಲ ಘೋಷಣೆ ಆಗಿರುವುದರಿಂದ ಈ ನರೇಗಾ ಯೋಜನೆ ಅಡಿಯು ನಮ್ಮ ಬದು ನಿರ್ಮಾಣದಲ್ಲಿ ಮಳೆ ಬಂದು ಅಂತರ್ಜಲ ಹೆಚ್ಚಾಗಿರುವುದರಿಂದ.
ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಭರತ್, ಈ ಭಾಗದಲ್ಲಿ ಆಯ್ದ 60 ಎಕರೆ ಜಮೀನಿನಲ್ಲಿ ಇಂಗುಗುಂಡಿ ಬದು ನಿರ್ಮಾಣ ಮಾಡಲಾಗಿದೆ. 3 ತಿಂಗಳಲ್ಲಿ ಶೇಕಡಾ 60ರಷ್ಟು ಕಾಮಗಾರಿ ಪೂರ್ಣಗೊಳಿಸುವ ಗುರಿ ಹೊಂದಲಾಗಿತ್ತು. ಆದರೆ ಗುರಿ ಮೀರಿ ಹೆಚ್ಚಿನ ಬದುಗಳನ್ನು ನಿರ್ಮಿಸಲಾಗಿದೆ. ಉತ್ತಮ ಮಳೆ ಆಗಿದ್ದರಿಂದ ಮಳೆ ನೀರು ಸಂಗ್ರಹವಾಗಿದ್ದು, ಅಂತರ್ಜಲ ಮಟ್ಟ ಹೆಚ್ಚಲು ಅನುಕೂಲವಾಗಿದೆ ಎಂದು ಹೇಳಿದರು.
ಈ ವರ್ಷ ಉದ್ಯೋಗ ಖಾತ್ರಿ ಯೋಜನೆಯಲ್ಲಿ 976 ಕಾಮಗಾರಿಗಳನ್ನ ಕೈಯಲ್ಲಿತ್ಕೊಂಡು 9760 ಎಕರೆ ಜಮೀನಿನಲ್ಲಿ ಈ ಒಂದು ಕಂದಕ ಬದುಗಳನ್ನು ನಿರ್ಮಾಣ ಮಾಡಲಾಗ್ತದೆ. 60% ಗುರಿಯನ್ನು ಬಂದು 3 ತಿಂಗಳಲ್ಲಿ ಮುಗಿಸಬೇಕು ಅಂತೇಳಿ ಸೂಚನೆ ಇರ್ತದೆ. ನಮ್ಮ ಜಿಲ್ಲೆಯಲ್ಲಿ ಬಂದು 64%ವರೆಗೆ ಈ ಒಂದು ವ್ಯಾಪಕ ಕಾಮಗಾರಿಗಳ ಮುಖಾಂತರ ನಾವು ಅದನ್ನು ಅನುಷ್ಠಾನ ಮಾಡಿದ್ದೀವಿ.
ಗದಗ ಜಿಲ್ಲೆಯಲ್ಲಿ ಮನ್ರೇಗಾ ಯೋಜನೆಯಡಿ ವಿವಿಧ ಕಾಮಗಾರಿಗಳನ್ನು ಕೈಗೆತ್ತಿಕೊಂಡ ಹಿನ್ನೆಲೆಯಲ್ಲಿ ಉದ್ಯೋಗ ಅರಸಿ ಬೇರೆ ಬೇರೆ ಸ್ಥಳಗಳಿಗೆ ಗುಳೆ ಹೋಗುತ್ತಿದ್ದ ಜನರಿಗೆ ಮನ್ರೇಗಾ ವರದಾನವಾಗಿ ಪರಿಣಮಿಸಿದೆ.